ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತಾ, ಇದು ಬಂದು ವಿಡಿಯೋ ಮೇ ಹದಿನೈದನೇ ತಾರೀಕು ಬೆಳಗ್ಗೆ ನಮ್ಮ ಅತ್ತಿಗೆ ಟೊಮೊಟೊ ಬಾತು ಮತ್ತು ಮೊಸರನ್ನ ಮಾಡಿದ್ದಾರೆ, ಸಿರಿಧಾನ್ಯದು. ಇದು ನನಗೆ ಅಣ್ಣನಿಗೆ, ಅಣ್ಣನು ಡಯಟಲ್ಲಿರೋದ್ರಿಂದ. ಹಾಗೆ ಇನ್ನು ಉಳಿದವ್ರಿಗೆಲ್ಲ ನಾರ್ಮಲ್ ರೈಸಲ್ಲೂ ಮಾಡಿದ್ದಾರೆ. ತಮ್ಮ ಬೆಳಗ್ಗೆ ಐದು ಗಂಟೆ ಬಸ್ಗೆ ಊರಿಗೆ ಹೋದ. ಅವನು ಗೌರ್ಮೆಂಟ್ ರಜೆ ಒಂದು ಮೂರು, ಅದ್ರ ಜೊತೇಲಿ ಇನ್ನೊಂದು ಎರಡು ಎಕ್ಸ್ಟ್ರಾ ಹಾಕ್ಕೊಂಡು ಇದ್ದ ಐದು ದಿವಸ. ಅವ್ನು ಬೆಳಗ್ಗೆನೇ ಹೋದ ಚಾಮರಾಜನಗರಕ್ಕೆ ಡೈರೆಕ್ಟು ಡ್ಯೂಟಿಗೆ. ಮತ್ತು ನಾವೆಲ್ಲ ತಿಂಡಿ ತಿನ್ಕೊಂಡು, ಅಣ್ಣ ಯಜಮಾನ್ರು ತಿಂಡಿ ತಿನ್ಕೊಂಡು, ಅವ್ರೂ ಒಂದು ಫಂಕ್ಷನ್ ಇದೆ ಅಂತ ಯಜಮಾನ್ರು ಕರ್ಕೊಂಡು ಅಣ್ಣ ಕಾರಲ್ಲಿ ಹೋದ. ನನಗೆ ಒಂದು ಕಣ್ಣು ಚೆಕಪ್ ಇತ್ತು, ಯಾಕಂದರೆ ಫೆಬ್ರವರಿಯಿಂದನೂ ಕಣ್ಣು ತುಂಬ ಪೇಯ್ನ್ ಆಗ್ತಿತ್ತು. ಬೆಂಗ್ಳೂರಿಗೆ ಹೋದ್ಮೇಲೆ ನನಗೆ ಇನ್ನೂ ಜಾಸ್ತಿ ಆಯಿತು ಪೇಯ್ನು. ಅದರಿಂದ ಅಣ್ಣ ಅಣ್ಣನ ಫ್ರೆಂಡ್ ಮುಖಾಂತರ ಇಲ್ಲಿ ಚೆಕಪ್ ಮಾಡಿಸ್ಕೊ ಹೋಗ್ಬಿಡು ಅಂತ ಅಣ್ಣನ ಮಗನ ಮನು ಜೊತೇಲಿ ನಮ್ಮನ್ನು ಕಳಿಸ್ದ. ಆಟೋ ಬುಕ್ ಮಾಡಿಕೊಂಡು ಬಂದ್ವಿ. ಅಣ್ಣನ ಮಗನು ಬೈಕಲ್ಲಿ ಬಂದ. ಚ ಇಲ್ಲಿ ನಾನು ಬರೀ ಫ್ರಂಟ್ ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದಷ್ಟೇ, ಒಳಗಡೆ ಏನು ಮಾಡ್ಕೊಳ್ಳಿಲ್ಲ. ಮತ್ತು ಚಿಕ್ಕಮ್ಮನ ಮಗಳು ಮತ್ತು ತಮ್ಮನ ಹೆಂಡ್ತಿ ಇಬ್ಬರು ಹೊರ್ಗಡೆನೇ ಇದ್ದರು. ಪಾಪು ಆಟ ಆಡಿಸ್ಕೊಂಡು ಅಣ್ಣನ ಮಗನ ಮನು ಕರ್ಕೊಂಡು ಒಳಗಡೆ ಎಲ್ಲ ಚೆಕಪ್ ಎಲ್ಲ ಮಾಡಿಸ್ಕೊಂಡು, ನನ್ನ ಕಣ್ಣಿನ ಕಂಡೀಷನು ಏನಕ್ಕೆ ಪೇಯ್ನ್ ಬರ್ತಿದೆ, ಮತ್ತು ಕಣ್ಗಳಿಗೆ ತುಂಬ ಸ್ಟ್ರೈನ್ ಆಗಿರೋದಕ್ಕೆ ಪೇಯ್ನ್ ಬರ್ತಾ ಇರೋದು, ಮತ್ತು ಕಣ್ಣು ಡ್ರೈ ಆಗಿದೆ ಅಂತ ಹೇಳಿ ಡ್ರಾಪ್ ಹಾಕಬೇಕು ಅಂತ ನಾಲ್ಕು ಟೈಮು ಹೇಳಿದ್ದಾರೆ. ಕಣ್ಗಳಿಗೆ ತುಂಬ ಸ್ಟ್ರೈನ್ ಆಗ್ತಿರೋದ್ರಿಂದ ಫಸ್ಟೆಲ್ಲ ನಾನು ಗ್ಲಾಸ್ನ ಒಂದು ಸಣ್ಣ ಪುಟ್ಟ ಕೆಲಸಗಳು ಮಾಡೋದಕ್ಕೆ, ಓದೋದಕ್ಕೆ, ಬರೆಯೋದಕ್ಕೆ, ಫೋನ್ ನೋಡೋದಕ್ಕೆ ಯೂಸ್ ಮಾಡ್ತಾಯಿದ್ದೆ. ಬಟ್ ಇವಾಗ ಕಣ್ಣು ಸ್ಟ್ರೈನ್ ಆಗ್ತಿರೋದ್ರಿಂದ ನೀವು ಎನಿ ಟೈಮ್ ಯೂಸ್ ಮಾಡಲೇಬೇಕು ಮಲಗುವಾಗ ಬಿಟ್ಟು, ಯಾಕಂದರೆ ಕಣ್ಣಿಗೆ ಅಷ್ಟು ಸ್ಟ್ರೈನ್ ಆಗ್ತಾಯಿದೆ ಅಂತ ಹೇಳಿದ್ರು. ಜೊತೆಗೆ ಮುಂದೆನೂ ಅಷ್ಟೇ ನೀವು ಸ್ಟ್ರೈನ್ ಆಗುವಂಥ ಕೆಲಸಗಳನ್ನು ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ಮತ್ತು ಇವಾಗ ಒಂದು ಸ್ವಲ್ಪ ಕಣ್ಗಳಿಗೆ ರೆಸ್ಟ್ ಕೊಡಿ. ಮತ್ತು ಯಾವುದೇ ಕೆಲಸಗಳನ್ನಾದ್ರೂ ಅಷ್ಟೇ ನೀವು ಒಂದು ಮೊಬೈಲ್ ನೋಡೋದಾಗಲಿ, ಮತ್ತು ಇನ್ನೇನಾದ್ರು ನನ್ನ ಆ್ಯಕ್ಟಿವಿಟೀಸ್ಗಳು ಮಾಡೋದ್ರಲ್ಲೂ ಅಷ್ಟೇ ಕಂಟಿನ್ಯೂಸ್ ಆಗಿ ನೀವು ಕಣ್ಣಿಗೆ ಸ್ಟ್ರೈನ್ ಕೊಟ್ಕೊಂಡು ಮಾಡೋಕ್ಕೆ ಹೋಗಬೇಡಿ, ಗ್ಯಾಪ್ ಕೊಡಿ ಅಂತ ಒಂದಷ್ಟು ಡಾಕ್ಟ್ರೆಲ್ಲ ಹೇಳಿದ್ರು. ಮತ್ತು ನನಗೊಂದಷ್ಟು ಡೌಟ್ಸ್ ಇರೋದನ್ನು ಎಲ್ಲ ಕೇಳಿಕೊಂಡು ಬಂದೆ. ನನ್ನ ಕಣ್ಣಿನ ಕಂಡೀಷನ್ ಈ ಥರ ಇದೆ, ಅಷ್ಟು ಸ್ಟ್ರೈನ್ ಆಗಿರೋದಕ್ಕೋಸ್ಕರನೇ ನಾನು ಇಷ್ಟು ದಿವಸ ಗ್ಯಾಪ್ ತಗೊಂಡು ಆಗ್ತಾ ಇರೋದು, ವಿಡಿಯೋಸ್ಗಳನ್ನೆಲ್ಲ ಲೇಟಾಗಿ ಎಡಿಟಿಂಗ್ ಮಾಡಿಕೊಂಡು. ಯಾಕಂದರೆ ಕಣ್ಣು ತುಂಬ ಪೇಯ್ನ್ ಆಗ್ತಿತ್ತು. ಮತ್ತು ಕಣ್ಣು ಚೆನ್ನಾಗಿದ್ರೆ ಮುಂದೆ ನಾನು ಇನ್ನೂ ಏನು ಬೇಕಾದ್ರೂ ಮಾಡ್ಬೋದು. ಬಟ್ ಇವಾಗಲೇ ನನಗೆ ಕಣ್ಣಿಗೆ ಸ್ಟ್ರೈನ್ ಮಾಡಿಕೊಂಡು ಅದನ್ನು ಹೆಲ್ತ್ ಹಾಳು ಮಾಡಿಕೊಂಡ್ರೆ ಮುಂದೆ ಕಷ್ಟ ಆಗುತ್ತೆ ಅಂತ. ಹಾಗೆ ನನಗೆ ಯೂಟ್ಯೂಬ್ ಚಾನಲ್ ನಾನು ಎಲ್ತ್ ಪ್ರಾಬ್ಲಮ್ಗಳಿದ್ರೂ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇದನ್ನು ನನಗೆ ನಿಲ್ಲಿಸೋದಕ್ಕೂ ನನಗೆ ಇಷ್ಟ ಇಲ್ಲ.
ನನ್ನ ಲೈಫ್ ಸ್ಟೈಲು ಮತ್ತು ನನಗೆ ಗೊತ್ತಿರೋ ಒಂದಷ್ಟು ವಿಷಯಗಳನ್ನು ಎಲ್ಲ ಸ್ನೇಹಿತರಿಗೂ ನಾನು ತಿಳಿಸ್ಬೇಕು ಅನ್ನೋದು ಒಂದು ಆಸೆ ಇದೆ. ನನ್ನ ಕಡೆಯಿಂದ ಒಂದಾದ್ರೂ ಯಾರಿಗಾದ್ರೂ ಟಿಪ್ಸ್ ಸಿಗುತ್ತೆ ಅನ್ನೋದೊಂದು ನನ್ನ ಕಡೆಯಿಂದ ಭರವಸೆ ಇದೆ. ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನು ನಾನು ಫಸ್ಟೇ ಹೇಳಿದ್ದೀನಿ. ಈ ಥರ ಇಷ್ಟು ನನ್ನ ಹೆಲ್ತ್ ಪ್ರಾಬ್ಲಮ್ಗಳು ಇಟ್ಕೊಂಡಿದ್ರು ನಾನು ಇದೊಂದು ಚಾನಲ್ ಓಪನ್ ಮಾಡಿದ್ದೀನಿ. ಮತ್ತು ನಾನು ಯಾವಾಗ್ಲೂ ಟೈಮ್ಗೆ ಬೆಲೆ ಕೊಡೋಳು. ನಾನು ಆ ಥರ ಟೈಮೆಲ್ಲ ವೇಸ್ಟ್ ಮಾಡಲ್ಲ, ಏನಾದ್ರು ಮಾಡ್ತಾ ಇರಬೇಕು ಅನ್ನೋಳು. ಬಟ್ ನನಗೆ ಮಾಡಬೇಕು ಅನ್ನೋ ಅಷ್ಟು ಕೆಪಾಸಿಟಿನೂ ಇದೆ. ಬಟ್ ಕಣ್ಗಳಿಗೆ ಸ್ಟ್ರೈನ್ ಆಗೋದ್ರಿಂದ ಏನೂ ಮಾಡೋಕ್ಕಾಗಲ್ಲ. ಅದೊಂದು ಮನಸ್ಸಿಗೆ ಬೇಜಾರಾಯಿತು ನನಗೆ. ನನ್ನ ವಿಷಯದಲ್ಲಿ ಭಗವಂತ ಬರೆದ್ಬಿಟ್ಟಿದ್ದಾನೆ, ಏನೋ ನಿನ್ಗೆ ಹೆಲ್ತ್ ಪ್ರಾಬ್ಲಮ್ ಇದ್ದೇ ಇರುತ್ತೆ ಒಂದೊಂದು ಅಂತ. ಆದರೆ ಏನೇ ಬಂದ್ರೂ ನಾನು ಎದುರಿಸ್ತೀನಿ ಅಂತ. ಇವಾಗ ಅದ್ರ ಜೊತೇಲಿ ಕಣ್ಣೊಂದು ಆಗಿದೆ. ಆದ್ರೂ ನಾನು ಆ ಕ್ಷಣಕ್ಕೆ ತಲೆ ಕೆಡಿಸ್ಕೋತೀನಿ, ಮತ್ತು ಅದನ್ನು ಬಿಟ್ಟಾಕ್ಬಿಟ್ಟು ನಾನೇನು ಅಂದ್ಕೊಂಡಿದ್ದೀನಿ ಅದನ್ನು ಮಾಡೋಳು ನಾನು. ಹಾಗೆ ಮಲ್ಲೇಶ್ವರಂಗೆ ನಾವು ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದು, ಹೆಲ್ತ್ ಚೆಕಪ್ ಮಾಡಿಸ್ಕೊಂಡು ಕಣ್ಣೊಂದು, ಹಾಗೆ ಮಲ್ಲೇಶ್ವರಂಗೂ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ. ಹಾಗೆ ಒಂದಷ್ಟೆಲ್ಲ ಶಾಪಿಂಗ್ ಮಾಡಿದ್ವಿ. ತಮ್ಮನ ಹೆಂಡ್ತಿಗೂ ಮಲ್ಲೇಶ್ವರಮಲ್ಲಿ ಶಾಪಿಂಗ್ ಎಲ್ಲ ತೋರಿಸ್ದ್ವಿ. ಅವಳು ಒಂದಷ್ಟು ಶಾಪಿಂಗ್ ಮಾಡಿದ್ಲು. ಹುಡುಗರನ್ನ ಮನೇಲೇ ಬಿಟ್ಟು ಬಂದಿದ್ವಿ. ನಾವು ಹೋಗೋಷ್ಟರಲ್ಲೇ ನನಗೆ ಹಾಸ್ಪಿಟ್ಲಲ್ಲೇ ತುಂಬ ಲೇಟಾಯಿತು. ಅಲ್ಲೊಂದಷ್ಟು ಶಾಪಿಂಗ್ ಮಾಡಿಕೊಂಡು ಒಂದು ಒಂಬತ್ತು ಗಂಟೆಗೆ ಹೋದ್ವಿ ಮನೆಗೆ. ಮನೆಯಿಂದ ಹಾಗೆ ಅಣ್ಣನ ಆಫೀಸ್ಗೆ ಹೋಗಿ ಅಣ್ಣನಿಗೂ ಹೇಳಿ ನನ್ನ ಕಣ್ಣಿನ ಕಂಡೀಷನ್ನ, ಹಾಗೆ ಅಣ್ಣ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಹೇಳ್ದ. ಐಸ್ ಕ್ರೀಮ್ ತಿನ್ಕೊಂಡು ಮನೇಲಿ ಬಂದು ಊಟ ಮಾಡಿಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿದೆ ನಾನು. ಮತ್ತು ಮುಂದಿನ ವಿಡಿಯೋಲಿ ಎಲ್ಲಿಗೆ ಹೋಗಿದ್ವಿ, ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ನಾನು ತಿಳಿಸ್ತೀನಿ. ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ ನನಗೆ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.